ನಮಸ್ಕಾರ. ನಗರದ ಜನತೆಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬಂಧುಗಳೇ, ಈಗಾಗಲೇ 2024ನೇ ಇಸ್ವಿನಲ್ಲಿ ನಗರದಲ್ಲಿರ್ಬೋದು, ಗ್ರಾಮಾಂತರ ಪ್ರದೇಶಗಳಲ್ಲಿರ್ಬೋದು, ತೀವ್ರ ನೀರಿನ ಬರ ನಾವು ಎದುರಿಸಿದ್ದೋ. ಮುಂದಿನ ವರ್ಷಗಳಲ್ಲಿ ಅಧಿದೇವತೆ ಶ್ರೀ ಚಾಮುಂಡಿಯು ಗ್ರಾಮಾಂತರಕ್ಕೆ ಮತ್ತು ನಗರದ ಜನತೆಗೆ ನೀರಿನ ಅಭಾವವನ್ನು ನೀಗಿಸುವ ಮೂಲಕ ರೈತರಲ್ಲಿ, ನಗರದ ಜನತೆಯಲ್ಲಿ ಶಾಂತಿ ಸಮೃದ್ಧಿಯನ್ನು, ಸಂಯಮವನ್ನು ತುಂಬಲಿ, ಎಲ್ಲರೂ ಸುಖವಾದ ರೀತಿ ಬಾಳ್ವೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಈಗಾಗಲೇ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನಿದೆ, 5 ಪಂಚ ಯೋಜನೆಗಳ ಮೂಲಕ ದೀನದಲಿತರು, ಬಡವರು ಬಂಧುಗಳನ್ನು ಈಗಾಗಲೇ ಒಂದು ಉನ್ನತ ಮಟ್ಟಕ್ಕೆ ತರತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದೆ. ಮುಂದಿನ ಹೊಸ ವರ್ಷದಲ್ಲಿ ಇನ್ನೂ ಹಲವಾರು ಸಮಾಜ ಪರ, ಬಡವರು, ದೀನದಲಿತರು, ಮಧ್ಯಮ ವರ್ಗದವರ ಪರ ನೂತನ ಯೋಜನೆಗಳನ್ನು ತರುವ ಮೂಲಕ ಈ ಜನತೆಯನ್ನು ಇನ್ನೂ ಎತ್ತರಕ್ಕೆ, ಉನ್ನತ ಸ್ಥಾನಮಾನಕ್ಕೆ ಕೊಂಡೊಯ್ಯುವಂಥ ಒಂದು ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ ನಿರ್ವಹಿಸ್ತದೆ. ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು, DCM DK Shivakumar ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನ ರೂಪಿಸಿ ಬಡವರ ಪರ, ದೀನದಲಿತರ ಪರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ತಾ ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದ್ರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಇಡೀ ನಗರದ ಜನತೆಗೆ, ರಾಜ್ಯದ ಮಹಾನ್ ಜನತೆಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.